ನಾಗರಾಜ್ ಶಂಕರ್ ನಿರ್ದೇಶನದ ಮುದೇಗೌಡ್ರು ನವೀನ್ ಕುಮಾರ್ ಆರ್ ಹಾಗೂ ತೆಲುಗು ಮಲ್ಲಿಕಾರ್ಜುನಪ್ಪ ಅವರ ನಿರ್ಮಾಣದ ಮರಳಿ ಮನಸಾಗಿದೆ ಚಿತ್ರವು ಶೀಘ್ರವೇ ತೆರೆಯ ಮೇಲೆ ಅಪ್ಪಳಿಸಲಿದೆ ಎಂದು ನಟ ಭೋಜರಾಜ್ ವಾಮಂಜೂರು ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಿನಿಮಾ ನಿರ್ದೇಶಕ ನಾಗರಾಜ್ ಶಂಕರ್ ಅವರು, ಇದು ವಿಭಿನ್ನವಾದ ಕಥಾಹಂದರವನ್ನು ಹೊಂದಿದೆ. ಈ ಚಿತ್ರದಲ್ಲಿ ಕರಾವಳಿಗೂ ಮಧ್ಯ ಕರ್ನಾಟಕಕ್ಕೂ ಲಿಂಕ್ ಇದೆ. ಭೋಜರಾಜ್ ವಾಮಂಜೂರು ಈ ಚಿತ್ರದಲ್ಲಿ ವಿಭಿನ್ನ ಶೈಲಿಯಲ್ಲಿ ನಟಿಸಿದ್ದಾರೆ. ಸದಾ ನಗುವಿನ ಚಿಟಾಕಿಯನ್ನ ಹಾರಿಸುವ ಅವರು ಈ ಬಾರಿ ವಿಭಿನ್ನ ನಟನೆಯ ಮೂಲಕ ಅಭಿಮಾನಿಗಳನ್ನ ಮತ್ತೊಮ್ಮೆ ಗೆಲ್ಲಲಿದ್ದಾರೆ. ಚಿತ್ರದ ಎರಡು ಹಾಡುಗಳು ಈಗಾಗಲೇ ಬಿಡುಗಡೆ ಆಗಿದ್ದು ಅದಕ್ಕೆ ಅಭೂತಪೂರ್ವ ಜನಮನ್ನಣೆ ಸಿಕ್ಕಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸ್ಮೃತಿ, ಆಶಿತ್ ಸುಬ್ರಹ್ಮಣ್ಯ, ರೋಹನ್, ನಟ ಅರ್ಜುನ್ ವೇದಾಂತ ಉಪಸ್ಥಿತರಿದ್ದರು.
ಚಲನಚಿತ್ರದಲ್ಲಿ ನಮ್ಮ ಕರಾವಳಿ ಆ, ಚಲನಚಿತ್ರರಂಗದ ದಿಗ್ಗಜರಾದ ನಮ್ಮ ಭೋಜರಾಜ್ ಸರ್ ಆಗಿರ್ಬೋದು, ಮಾನ್ಸಿ ಸುಧೀರ್ ಆಗಿರ್ಬೋದು, ರೋಹನ್ ನಾಯಕ್ ಆಗಿರ್ಬೋದು, ಹಾಗೆ ಇದಕ್ಕೆ ಕಾಸ್ಟ್ಯೂಮ್ ಮಾಡಿರೋ ನಮ್ಮ ಪ್ರಜ್ಞೆ ಆಗಿರ್ಬೋದು, ಹಾಗೂ ನಮ್ಮ ಆರ್ಟ್ ವರ್ಕ್ ರಾಜೇಶ್ ಅವರು ಬಂದಿದ್ದಾರೆ. ಸೊ ಹೀಗೆ ಹತ್ತು ಹಲವಾರು ಕಲಾವಿದರು ನಮ್ಮ ಈ ಈ ಕನ್ನಡ ನಮ್ಮ ಮರಳಿ ಮನಸ್ಸಾಗಿದೆ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಹಾಗೂ ನಮ್ಮ ಅರ್ಜುನ್ ವೇದಾಂತ್ ನಮ್ಮ ಪುತ್ತೂರಿನವರು, ಹಾಗೂ ನಮ್ಮ ಆಶಿತ್ ಸುಬ್ರಹ್ಮಣ್ಯ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್, ಅವರು ಅಷ್ಟೇ ಪುತ್ತೂರವರು. ಸೊ ಯಾಕೆ ನಾನು ಒತ್ತು ಕೊಟ್ಟು ನಮ್ಮ ಸೌತ್ ಕೇಂದ್ರದವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೂಲತಃ ಕಾರ್ಕಳದವನು. ಒಂದು ಕನ್ನಡ ಚಲನಚಿತ್ರರಂಗದಲ್ಲಿ ನಮ್ಮ ಸೌತ್ ಕೇಂದ್ರದ ಕೊಡುಗೆ ತುಂಬ ಇದೆ. ಯಾಕಂದರೆ ಇಲ್ಲಿ ಒಳ್ಳೆ ನಟರಿದ್ದಾರೆ, ಹಾಗೆ ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಅದರಲ್ಲಿ ನಾನು ನಾವೆಲ್ಲ ಭೋಜರಾಜ್ ಸರ್ನ ಬೇರೆ ರೀತಿಯಲ್ಲಿ ನೋಡಿರ್ತೀವಿ. ಯಾವತ್ತೂ ನಮ್ಮನ್ನು ನಗಿಸ್ತಾ ಇರ್ತಾರೆ, ನಕ್ ನಕ್ಕಿ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ, ಅಂದರೆ ಆ ಥರ. ಬಟ್ ಇದರಲ್ಲಿ ಅವರ ಎಮೋಷನಲ್ ಆ್ಯಕ್ಟಿಂಗ್ ನೋಡಿ, ಅದು ಎರಡು ಶೇಡ್ ಪಾತ್ರ ಮಾಡಿದ್ದಾರೆ. ನನಗೆ ತುಂಬ ತುಂಬ ಹೆಮ್ಮೆ ಆಯಿತು. ನಮ್ಮ ಭೋಜರಾಜ್ ಸರು ಅದು ಲೆಂತಿ ಕ್ಯಾರೆಕ್ಟರ್ ಮಾಡ್ಯಾರ ನಮ್ಮ ಮೂವಿಯಲ್ಲಿ. ಸೊ ಈ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ಸರ್, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ನಿಮ್ಮ ಪ್ರೀತಿಗೆ ನಾವು ಚಿರಋಣಿ.
ಮುಖ್ಯ ಭೂಮಿಕೆಯಲ್ಲಿ ನಾಗರಾಜ್ ಶಂಕರ್ ನಿರ್ದೇಶನದಲ್ಲಿ ಮುದ್ದೇಗೌಡರು, ನವೀನ್ ಕುಮಾರ್ ಆರ್ ಹಾಗೂ ತೆಲಂಗಿ ಮಲ್ಲಿಕಾರ್ಜುನಪ್ಪ ಅವರ ನಿರ್ಮಾಣದಲ್ಲಿ ಹಾಗೂ ಅರ್ಜುನ್ ವೇದಾಂತ್ ನಮ್ಮ ಮುಖ್ಯ ಭೂಮಿಕೆಯಲ್ಲಿ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಪಾತ್ರ ಎರಡು ಶೇಡಲ್ಲಿ ಬರುತ್ತೆ. ನಮ್ಮ ಊರಿನ ಪುತ್ತೂರಿನ ಹೀರೋ, ನಮ್ಗೆ ತುಂಬ ಖುಷಿಯಾಗುತ್ತೆ, ಹೆಮ್ಮೆ ಆಗುತ್ತೆ. ಈ ಮರಳಿ ಮನಸ್ಸಾಗಿದೆ ಚಿತ್ರದಲ್ಲಿ ನನ್ನ ಎರಡು ಶೇಡ್ ಇದೆ. ಸಬ್ಜೆಕ್ಟಲ್ಲಿ ಇದ್ದೇನೆ, ಕಾಮಿಡಿಯಲ್ಲಿ ಇದ್ದೇನೆ. ಆ, ಎಲ್ಲ ಪಾತ್ರಗಳಲ್ಲಿಯೂ ಜೀವ ತುಂಬಿಸುವಂಥ ಕೆಲಸವನ್ನು ಪ್ರತಿಯೊಬ್ಬರು ಕಲಾವಿದರು ಮಾಡಿದ್ದಾರೆ. ಅದ್ಭುತವಾಗಿ ಮೂಡಿಬಂದಂಥ ಚಿತ್ರ.